ಎ ಟು ಝೆಡ್ ಯಾವುದೇ ಕೆಲಸ ಆಗಲಿ ಅಮ್ಮನವ್ರ ಹತ್ರ ಒಂದು ಪ್ರಶ್ನೆ ಇಟ್ಟರೆ ಅದು ನೂರಕ್ಕೆ ನೂರು ಪರ್ಸೆಂಟ್ ಅದು ಆಗುತ್ತಾ ಅಥವಾ ಆಗಲ್ವಾ, ಎಷ್ಟು ದಿನದಲ್ಲಿ ಆಗುತ್ತೆ, ಎಷ್ಟು ತಡ ಆಗುತ್ತೆ, ಎಷ್ಟು ಬೇಗ ಆಗುತ್ತೆ, ಒಂದು ನಿಮಿಷದಲ್ಲಿ ಆ ಪ್ರಶ್ನೆನ ಅಮ್ಮ ತಿಳಿಸ್ಕೊಡ್ತಾರೆ ನಮಗೆ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಮಹಾದುರ್ಗೆ ಚೌಡೇಶ್ವರಿ ಭದ್ರಕಾಳಿ ದೇವಸ್ಥಾನ. ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ಭಕ್ತರಹಳ್ಳಿ ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು ಮೂವತ್ತು ಕಿಲೋಮೀಟರ್ ಸಮೀಪದಲ್ಲಿದೆ. ನಿಮಗೆ ಮಾಟ ಮಂತ್ರ ಆಗಿದೆ ಅಥವಾ ಇಲ್ಲ ಎಂಬುದನ್ನು ಮಹಾದುರ್ಗೆ ಮತ್ತು ಚೌಡೇಶ್ವರಿ ಅಮ್ಮನವರು ಉತ್ತರ ನೀಡುತ್ತಾರೆ. ನೀವು ಮನಸ್ಸಿನಲ್ಲಿ ಅಂದುಕೊಂಡ ಕೆಲಸ ಆಗುವುದಾದರೆ ಮಹಾದುರ್ಗೆ ಮತ್ತು ಚೌಡೇಶ್ವರಿ ಅಮ್ಮನವರು ಬಲಕ್ಕೆ ತಿರುಗುತ್ತಾರೆ. ನಿಮ್ಮ ಕೆಲಸಗಳು ಆಗುವುದಿಲ್ಲ ಅಂದರೆ ಎಡಕ್ಕೆ ತಿರುಗುತ್ತಾರೆ.
ಶ್ರೀಮಾತ್ರೇ ನಮಃ. ಶ್ರೀ ಗುರುಭ್ಯೋ ನಮಃ. ಹೊಸಕೋಟೆ ತಾಲೂಕು ಶನೇಶ್ವರ ಭದ್ರಕಾಳಿ ಶಕ್ತಿಪೀಠ ಭಕ್ತರಹಳ್ಳಿ. ಇಲ್ಲಿ ಪ್ರತಿ ಶುಕ್ರವಾರ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಸಂಜೆ ಒಂದು ಮೂರು ಗಂಟೆ ಒಳಗಡೆ ಅಮ್ಮನವ್ರನ್ನ ಪ್ರಶ್ನೆಗೆ ತಗೊಳ್ತಾ ಇದ್ದೀವಿ. ಅಮ್ಮನವ್ರನ್ನ ಪ್ರಶ್ನೆಗೆ ತಗೊಳ್ಳೋದಂದರೆ ಏನು, ಯಾವ ಥರ ಪ್ರಶ್ನೆ ಹೇಳ್ತಾರೆ ಅಮ್ಮ, ಯಾವ ರೀತಿ ಶಕ್ತಿ ಇದೆ ಅದರಲ್ಲಿ ಅಂತ ಅನೇಕ ಸರಿ ವಿಡಿಯೋಗಳಲ್ಲಿ ಹೇಳಿದ್ದೀವಿ. ಯಾವುದೇ ವಾಮಾಚಾರ ಆಗ್ಬೋದು, ಭೂತ ಪ್ರೇತ ಪಿಶಾಚಿ ಕಾಟಗಳಾಗಬಹುದು, ಯಾವುದೇ ಅಡಚಣೆ ಕೆಲಸ ಕಾರ್ಯಗಳು ಆಗದೇ ಇರುವಂಥದ್ದಾಗಲಿ, ಕೋರ್ಟ್ ಕೆಲಸ ಆಗಲಿ, ಎ ಟು ಝೆಡ್ ಯಾವುದೇ ಕೆಲಸ ಆಗಲಿ, ಅಮ್ಮನವ್ರ ಹತ್ರ ಒಂದು ಪ್ರಶ್ನೆ ಇಟ್ಟರೆ ಅದು ನೂರಕ್ಕೆ ನೂರು ಪರ್ಸೆಂಟ್ ಅದು ಆಗುತ್ತಾ ಅಥವಾ ಆಗಲ್ವಾ, ಎಷ್ಟು ದಿನದಲ್ಲಿ ಆಗುತ್ತೆ, ಎಷ್ಟು ತಡ ಆಗುತ್ತೆ, ಎಷ್ಟು ಬೇಗ ಆಗುತ್ತೆ, ಅದನ್ನು ಪ್ರಶ್ನೆ ಮೂಲಕ ಒಂದು ಪ್ರಶ್ನೆ ಇಟ್ಟರೆ ಒಂದು ನಿಮಿಷದಲ್ಲಿ ಆ ಪ್ರಶ್ನೆನ ಅಮ್ಮ ತಿಳಿಸ್ಕೊಡ್ತಾರೆ ನಮಗೆ. ಅದು ತುಂಬ ಅದ್ಭುತವಾಗಿರೋಂಥದ್ದು. ಯಾವುದೇ ಕೆಲಸಕ್ಕಷ್ಟೇ, ಅದು ಯಾವುದೋ ಒಂದು ಕೆಲಸ ಆಗಬೇಕು, ಅದು ಆಗಲ್ಲ, ಒಂದು ತಡೆ ತೆಗೆಸ್ಕೊಂಡಿದ್ರೆ ಸಾಕು. ಒಂದು ದೃಷ್ಟಿ ತಡೆ ಆಗಲಿ, ಒಂದು ದಾಟ ಆಗಲಿ, ಅಥವಾ ಒಂದು ತಡೆ ಆಗಲಿ, ಭದ್ರಕಾಳಿ ತಡೆನೇ ಹೆಚ್ಚಾಗಿ ತೆಗೆಯೋದು. ಎಲ್ಲದಕ್ಕೂ ಅದು ಒಂದು ಒಳ್ಳೆ ಸೂಕ್ತವಾದ ಪರಿಹಾರ. ಅದು ಮಧ್ಯಾಹ್ನ ಹನ್ನೆರಡರಿಂದ ಸಂಜೆ ಒಂದು ಮೂರು ಗಂಟೆ ತನಕ ಇರುತ್ತೆ. ಅಮ್ಮ, ಮಕ್ಕಳ ಸಂತಾನಕ್ಕಾಗಿ ಅವರಿಗೆ ದೃಷ್ಟಿ ತಡೆ ತೆಗಿ ತೆಗಿಸ್ತಾ ಇದ್ದಾರೆ, ಪರಿಹಾರ ಮಾಡಿಕೊಡಮ್ಮ ಅವ್ರಿಗೆ.
ಇಲ್ಲಿ ನಿಂತ್ಕೊಂಡಿದಾರಲ್ಲ, ಅವ್ರ ಪಕ್ಕದಲ್ಲಿ ನಾನು ನಿಂತ್ಕೊಂಡು ಒಂದು ಸ್ವಲ್ಪ ಪ್ರಶ್ನೆ ಕೇಳ್ತೀನಿ, ಹಂಗೆ ಕೆಟ್ಟಗೆ ಹೇಳ್ಬೋದು. ಅವ್ರು ನಿಂತ್ಕೊಂಡು ಒಂದು ಗೌರ್ಮೆಂಟ್ ಉದ್ಯೋಗಕ್ಕಾಗಿ ಕೇಳಕ್ ಬಂದಿದ್ದಾರೆ, ಅದು ಪರಿಹಾರ ಮಾಡ್ಕೊಡ್ತೀನಿ ಅಂತ ಮಾತು ಕೊಟ್ಟಿದ್ದೀಯಮ್ಮ. ಇದುವರೆಗೂ ಯಾವುದು ಕೊಟ್ಟಿದ್ದ ಮಾತು ತಪ್ಪಿಲ್ಲ, ನೀನು ಅನುಗ್ರಹ ಮಾಡಬೇಕು. ಇನ್ನೊಂದ್ಸರಿ ಬಲಗಡೆ ಬಂದು ಆಶೀರ್ವಾದ ಮಾಡಮ್ಮ ಇವ್ರಿಗೆ. ತಲೆ ಬಗ್ಸಿ. ಬಲಗಡೆ ಬಂದು ಆಶೀರ್ವಾದ ಮಾಡಮ್ಮ. ಅವ್ರ ಮನಸ್ಸಲ್ಲಿ ಯಾವ ಸಂಕಲ್ಪ ಮಾಡಿದಾರೋ ಆ ಕೆಲಸ ಮಾಡ್ಕೊಡ್ಬೇಕಮ್ಮ ನೀವು. ಬಲಗಡೆ ಬಂದು ಆಶೀರ್ವಾದ ಮಾಡ್ತಾ ಇವನಿಗೆ. ನೋಡಮ್ಮ, ಇವ್ರ ಸೈಟ್ ವ್ಯಾಪಾರ ಆಗ್ತಾ ಇಲ್ಲ, ಹಂಗಾಗಿ ಇವರಿಗೆ ಒಂದು ಸ್ವಲ್ಪ ವಾಮಾಚಾರ ದೋಷ, ಕೆಟಕ ದೋಷಗಳಿಂದ ತಡೆ ಆಗಿದೆ ಅಂತ ಸೂಚನೆ ಕೊಟ್ಟಿದ್ದೀಯಾ, ತಡೆ ತೆಗಿಸ್ತಾ ಇದ್ದೀರಿ. ಬಂದು ಬಲಗಡೆ ಕೊಟ್ಟು ಆಶೀರ್ವಾದ ಮಾಡಮ್ಮ. ನಿವಾಳಿಸಿ ಅಲ್ಲಿಡಿ, ಅಮ್ಮನವ್ರ ಮುಖ ನೋಡ್ಕೊಂಡು ದಾಟಿ ಆ ಕೆಲಸ ಮಾಡ್ಕೊಡಮ್ಮ ಅಂತ ಕೇಳ್ಕೊಳ್ಳಿ.
ಮುಖ ನೋಡ್ಕೊಂಡ.
ಅಮ್ಮನವ್ರ ಮುಖ ನೋಡ್ಕೊಂಡು ದಾಟಿ ಆ ಕೆಲಸ ಮಾಡ್ಕೊಡ್ಬೇಕಮ್ಮ ಅಂತ ದಾಟಿ. ಇದು ಭದ್ರಕಾಳಿ ಅಮ್ಮನವರ ತಡೆ, ಇದು ತಗೊಳ್ಳಿ, ಅಲ್ಲಿ ಹೋಗಿ ಒಡ್ಸಾಕಿ. ಒಬ್ಬರು ಕೊಪ್ಪ, ಜಿಗಣಿ ಹತ್ರ ಕೊಪ್ಪ ಅಂತೇಳಿ ಒಬ್ರು ಬಂದಿದ್ರು. ಅವ್ರನ್ನ ತಗೊಂಬಂದಾಗ ಕಾರಿಂದ ಕೆಳಗಡೆ ಇಳಿಸ್ಕೊಂಡಾಗ ನಾವು ಹೇಳಿದ್ವಿ, ದಯವಿಟ್ಟು ತಗೊಂಡು ಹೋಗ್ಬಿಡಿ, ಇದು ನಮ್ಮ ದೇವಸ್ಥಾನಕ್ಕೊಂದು ನಮ್ಮ ಸನ್ನಿಧಿಗೊಂದು ಕೆಟ್ಟ ಹೆಸರು ಬರುತ್ತೆ, ಇವರು ಉಳಿಯೋ ಮಟ್ಟ ಇಲ್ಲ ಅಂತೇಳಿ ಅದನ್ನು ಹೇಳಿದಾಗ ಅವ್ರ ಮಗ ಪಾಪ ಕಾಲಿಗೆಲ್ಲ ಬಿದ್ದು ಕೇಳ್ಕೊಂಡ್ರು, ಇಲ್ಲ ಗುರುಗಳೇ ಏ ಬಂದ್ಬಿಟ್ಟಿದ್ವಿ, ಏನಾದರೂ ಒಂದು ಮಾಡಿ ಅಂತ. ಸರಿ, ಒಂದು ಅರ್ಧ ಗಂಟೆ ವೆಯ್ಟ್ ಮಾಡಿ ಅಂತ ಹೇಳಿ ಅಮ್ಮನವ್ರನ್ನ ತಗೊಂಡಾಗ ಅವ್ರು ಬರೀ ಒಂದು ಅರ್ಧ ಗಂಟೆಯಲ್ಲಿ ಪರಿಹಾರ ಮಾಡಿ ಅದನ್ನು ಅವ್ರನ್ನ ಜೀವಂತವಾಗಿ ಉಳಿಸ್ಕೊಟ್ರು. ಶುಕ್ರವಾರ ಮತ್ತೆ ಅವರು ಭಾನುವಾರ ಕರ್ಕೊಂಬಂದಾಗ ನಾವು ಇದೇ ವ್ಯಕ್ತಿನ ಅಂತೇಳಿ ಗಾಬರಿ ಪಟ್ವಿ. ಅನ್ ಆ ಥರ ಒಂದು ದಿವ್ಯಶಕ್ತಿಯ ಮಹಾತಾಯಿ ದುರ್ಗಾ. ಹಾಗಾಗಿ ಭಾನುವಾರ ಹನ್ನೆರಡು ಗಂಟೆಯಿಂದ ಸಂಜೆ ಮೂರು ಗಂಟೆ, ಶುಕ್ರವಾರ ಮಧ್ಯಾಹ್ನ ಹನ್ನೆರಡರಿಂದ ಸಂಜೆ ಮೂರು ಗಂಟೆ ತನಕ ಮಾಡ್ತಾರಂಥದ್ದು ಇದೇ ವಿಡಿಯೋಗಳಲ್ಲಿ ನೋಡ್ತಾ ಇರ್ತೀರಿ, ಈಗ ಬಿಡ್ತಾರೆ ನೋಡಿ. ಅದರಲ್ಲಿ ಎಂತೆ ಅಂಥ ಅದ್ಭುತವಾದ ಪವಾಡಗಳನ್ನ ನಮ್ಮ ತೋರಿಸಿದ್ದಾರೆ.
ಯಾರು ಬೇಕಾದರೂ ಬಂದು ಅದನ್ನು ಪರಿಹಾರ ಮಾಡ್ಕೊಂಡು ಹೋಗು ಅಂತೇಳಿ ಈ ವಿಡಿಯೋ ಮೂಲಕ ನಾವು ಕೇಳ್ತಾ ಇದ್ದೀವಿ. ಎಂತಹ ಗ್ರಹಚೇಷ್ಟೆ ಇರಲಿ, ವಾಮಾಚಾರ ದೋಷ ಆಗಲಿ, ಭೂತ ಪ್ರೇತ ಪಿಶಾಚಿ ಕಾಟಗಳಾಗಿರಲಿ, ಯಾವುದೇ ಒಂದು ಕೆಲಸ ಕಾರ್ಯಗಳಿಗೆ ಅಡಚಣೆ ಆಗಿರಬಹುದು, ಈ ವ್ಯವಹಾರಗಳಲ್ಲಿ ಅಡಚಣೆ ಆಗಿರಬಹುದು, ಸಮಸ್ಯೆ ಗಂಡ ಹೆಂಡತಿಯಲ್ಲಿ ಸಮಸ್ಯೆ ಆಗಿರ್ಬೋದು, ಮಕ್ಕಳು ತಂದೆಗಳಲ್ಲಿ ಸಮಸ್ಯೆಗಳಾಗಿರಬಹುದು, ಯಾವುದೇ ಒಂದು ಪರಿಹಾರ ಈ ಕ್ಷೇತ್ರದಲ್ಲಿ ಸೂಕ್ತವಾಗಿ ತಾಯಿ ನೆಲೆಯಾಗಿ ನಿಂತ್ಕೊಂಡಿದ್ದಾಳೆ, ಅದನ್ನು ಪರಿಹಾರ ಮಾಡಿಕೊಡ್ತಾರೆ. ಅದರಲ್ಲಿ ಎರಡು ಮಾತಿಲ್ಲ. ಬಂದು ಅದನ್ನು ಪರಿಹಾರ ಮಾಡ್ಕೋ ಮಾಡ್ಕೋಬಹುದು. ಕೇಳ್ತಾ ಇದ್ದಾರೆ ಮನೆ ಕಟ್ಟಿಸ್ಬೇಕು ಅಂತೇಳಿ, ದೋಷ ಇದೆ ಅಂತ ಬಿಡುಗಡೆ ಮಾಡ್ಬೇಕಂತೇಳಿ ಬಂದಿದ್ದಾರೆ. ಅದಕ್ಕಾಗಿ ಅವರ ಸಂಕಲ್ಪ ಈಡೇರಬೇಕು. ಮನೆ ಕಟ್ಟಿಸ್ಕೊಡ್ಬೇಕಮ್ಮ, ಬಲಗಡೆ ಬಂದು ಆಶೀರ್ವಾದ ಮಾಡಿ ಬಿಡುಗಡೆ ಮಾಡ್ಕೊಡ್ಬೇಕಮ್ಮ. ನೀನು ಬಲಗಡೆ ಬರ್ಬೇಕಮ್ಮ. ಬಿಡುಗಡೆ ಆಗ್ಬೇಕು. ಬಾರಮ್ಮ, ಬಾರಮ್ಮ ಇಲ್ಲಿ, ಬಾರಮ್ಮ ಇಲ್ಲಿ, ಬಾರಮ್ಮ, ನಿಮ್ ಕೆಲಸ ಆಗುತ್ತೆ ಬರಮ್ಮ. ಇರೋ ನಿವಾಳಿಸಿ, ನಿವಾಳಿಸಿ, ನೀವೇ ನೀವೇ ನಿವಾಳಿಸಿ ಅಮ್ಮನಿಗೆ. ಬ್ಯಾಗ್ ಕೊಡಿ, ಬ್ಯಾಗ್ ಕೊಡಿ.
ಬ್ಯಾಗ್ ಕೊಡಕ್ಕ, ಬ್ಯಾಗ್ ಬಿಡಕ್ಕಲ್ಲಿ.
ಇದರಲ್ಲಿ ಒಡವೆ ಇದೆಯಾ ಅನ್ಕೊಳ್ಳಿ. ನೀವೇನ್ ಕೆಲಸ ಆಗ್ಬೇಕಾದ್ರೆ ಅಮ್ಮನವ್ರನ್ನ ಕೇಳ್ಕೋಬೇಕು, ಸುಮ್ಮನೆ ನಿವಾಳಿಸ್ಬೇಡಿ. ಬಲಗಾಲಕ್ಕೆ ದಾಟಿ ಅದನ್ನ ಅಲ್ಲೇ ಇಡಿ. ಅಮ್ಮನವ್ರ ಮುಖ ನೋಡಿ, ನಿಮ್ಗೆ ಏನ್ ಕೆಲಸ ಬೇಕೋ ಅದನ್ನ ಮಾಡ್ಕೊಡ್ತಾರೆ, ದಾಟಿ ಅದನ್ನ. ಬನ್ನಿ ಈ ಕಡೆ ಬನ್ನಿ, ಇನ್ನೆರಡು ಸರಿ ದಾಟಿಮ್ಮ. ಕಲ್ಪ ಏಹಿ ಏಹಿ ಶತ್ರು ಸಂಹಾರಾಯ ಪತಿಮಾನಸ ವಾಸಿನಿ ಪ್ರಕೃತಿಯಂ ಭೂತ ಪ್ರೇತ ಪಿಶಾಚ ಸರ್ವಿಷಂ ಗ್ರಹಂ ನಾಶಯ ನಾಶಯ ಸರ್ವ ಸ್ತ್ರೀ ಪುರುಷ ವಶಂಕರಿ ಸಹಸ್ರ ಕೋಟಿ ಕಾಲಾನಂ ಸಂಪ್ರಭೆ ಜ್ವಾಲಾಕೇಶಿ ಕಾಲ ಮಹಾಬಲ ಪರಕ್ರಮೆ ಓಂ ಪರಮಂತ್ರ ಪರಯಂತ್ರ ಪರತಂತ್ರ ಪರಕ್ರಿಯ ಪರಿವಿದ್ಯಾಚ್ಛೇದನ ವಿವಿಧ ಧ್ವಂಸಿನ ಮಹದೇವ ವರ್ತಮಾನ ವರ್ತಿಷುಮಾನ ಸಕಲ ಕ್ಷುದ್ರ ಗ್ರಹ ಮೋಚಯ ಮೋಚಯ ಹ್ರೇಂ ಹ್ರೀಂ ದಕ್ಷಿಣ ಕಾಳಿಕೆ ಕರಾಳ ದಂಷ್ಟವದನೆ ಕಾಳರಾತ್ರಿ ಭೂಷಿತೆ ನಿಖಿಲಾಶ ವಿಶೇಷಾದಿ ಪಾದ ಪರಿತಂ ರಕ್ಷ ರಕ್ಷವಾಗಾದಿ ಸರ್ವೇಂದ್ರ ವ್ಯಾಪಾರಕ ಜೀವಚಿತನೆ ವರ್ಧಯ ವರ್ಧಯ ಮೋದಯ ಮೋದಯ ಹೋಂ ಹ್ರೀಂ ಹುಪ್ಪಟ್ ಸ್ವಾಹ. ಹೋಗಿ ಒಡ್ಸೋಗಿ ಕೆಲಸ ಆಗುತ್ತೆ ಹೋಗಿ. ರಾಮನಗರದಿಂದ ಬಂದಿದ್ದಾರೆ, ಮದುವೆಗೆ ಅಡಚಣೆ ಇದೆ, ಮಾಡ್ಕೊಡ್ತೀನಿ ಅಂತೇಳಿ ಬಲಗಡೆ ಬಂದು ಆಶೀರ್ವಾದ ಮಾಡಿದ್ಯಾ, ಮತ್ತೆ ಆ ದೃಷ್ಟಿ ತಡೆ ತೆಗಿಸ್ಬೇಕಂತ ಬೆಳೆದ ಬಂದಿದ್ದಾರೆ. ಅದಕ್ಕೊಂದು ಒಳ್ಳೆ ಪರಿಹಾರ ಕೊಟ್ಟು ಇವ್ರು ಕೆಲಸ ಮಾಡ್ಕೊಡಮ್ಮ.
ನೋಡ್ಕೊಂಡು ನಿಮ್ಗೆ ಏನ್ ಕೆಲಸ ಆಗ್ಬೇಕೋ ಅದನ್ನ ಸಂಕಲ್ಪ ಮಾಡ್ಕೊಂಡು ನಿವಾಳಿಸಿ. ಅದನ್ನ ಅಮ್ಮನವ್ರ ಮುಖ ನೋಡ್ಕೊಂಡು ನಿವಾಳಿಸಿ. ಇಡಿಯಲ್ಲಿ ಮೂರ್ ಸರಿ ದಾಟಿ ಅದನ್ನ. ಇರಮ್ಮ ಇರಮ್ಮ ಇರಮ್ಮ, ಬಾಮ್ಮ ಈ ಕಡೆ ಮುಖ ತೋರ್ಸಮ್ಮ. ಆ ನಿಡಪ್ಪ, ಬನ್ನಿ ಆ ಕಡೆಯಿಂದ ಬನ್ನಿ, ದಾಟಿ ಅದನ್ನ. ಇನ್ನೂ ಒಂದ್ಸರಿ ದಾಟಿ. ಹಾ, ಅಲ್ಲೇ ಇರು, ಬೈ ಕಡೆ ಬಾ. ಓಂ ನಮೋ ಭಗವತಿ ಮಹಂಕಾಳಿ ಸುರಸುಂದರಿ ಪ್ರಾಣನಾಯಕಿ ಸರ್ವೇಶ್ವರಿ ಸರ್ವಪೀಡ ಪರಿಹಾರಣಿ ಪರಮಾನಂದ ಸುಂದರಿ ಸರ್ವಶತ್ರು ಸಂಹಾರಣಿ ಸರ್ವಗ್ರಹ ದೋಷನಾಶಿನಿ ಸರ್ವಕಾರ್ಯ ಫಲಪ್ರದಾಯಿನಿ ಸರ್ವಕಾಲ ರಕ್ಷಣೆ ಹೋಂ ಹ್ರೀಂ ಕ್ರೀಂ ಹುಂ ಪಟ್ ಸ್ವಾಹ. ತಗೊಳ್ಳಿ ಇದನ್ನ, ತಗೊಳ್ಳಿ ತಗೊಳ್ಳಿ ಕೈಗೆ ಹೋಗಿ ಅಲ್ಲಿ ಒಡ್ಸಾಕಿ. ಅಮ್ಮ, ಯಾವುದೇ ಕೆಲಸ ಕೈ ಹಾಕಿದ್ರು ಯಾವುದೇ ವ್ಯವಹಾರ ಆಗ್ತಾ ಇಲ್ಲ, ಪ್ರತಿಯೊಂದು ಕೆಲಸಕ್ಕೂ ಅಡಚಣೆ ತಡೆ ಇದೆ ಅಂತ ಪ್ರಶ್ನೆಯಲ್ಲಿ ಬಂದಿರೋದು, ನಿನ್ನ ವಾಗ್ದಾನದಲ್ಲಿ ಬಂದಿರೋದು, ಇವರಿಗೆ ವಾಮಾಚಾರ ದೋಷ ಕೆಡಕಾಗಿದೆ ಅಂತ ಬಂದಿದೆ, ತಡೆ ತೆಗಿಸ್ತಾ ಇದ್ದಾರೆ. ಅವ್ರಿಗೆಲ್ಲ ಕಾರ್ಯಗಳು ಇದರಿಂದ ಬಿಡುಗಡೆ ಮಾಡಿಕೊಟ್ಟು ಅನುಗ್ರಹ ಮಾಡ್ಬೇಕಮ್ಮ. ಬಲಗಡೆ ಬಂದು ಆಶೀರ್ವಾದ ಮಾಡಮ್ಮ. ಕುತ್ಕೊಳ್ಳಿ. ವಾಮಾಚಾರ ದೋಷ ಕೆಡಕ ದೋಷಗಳು ಸಂಪೂರ್ಣ ಬಿಡುಗಡೆ ಮಾಡ್ಕೊಡಮ್ಮ. ಬಾರಪ್ಪ. ಎಡಗಡೆ ಮತ್ತೆ ಬಲಗಡೆ ಎರಡೂ ಕಡೆ ಬಂದು ಬಿಡುಗಡೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಆಗುತ್ತೆ ನಿಮ್ ಕೆಲಸ, ಅರ್ಥ ಆಯ್ತಾ? ಇನ್ನೂ ಒಂದು ನಾಲ್ಕೈದು ಸರಿ ದೇವಸ್ಥಾನಕ್ಕೆ ಬಂದು ಅಮ್ಮನವರ ಸೇವೆ ಮಾಡಿ ಅವ್ರ ದರ್ಶನ ಮಾಡಿ, ಅರ್ಥ ಆಯ್ತಲ್ಲ? ನಿವಾಳಿಸಿ ಅಮ್ಮನಿಗೆ. ನಿಮ್ಗೆ ಏನ್ ಕೆಲಸ ಆಗ್ಬೇಕಂತ ಸಂಕಲ್ಪ ಮಾಡ್ಕೊಳ್ಳಿ.
ನೆಲ ಮುಟ್ಟಿಸ್ಬೇಕು.
ನೆಲ ಮುಟ್ಟಿಸ್ಬೇಕು, ಬಿಟ್ಟು ತಗೊಳ್ಳಿ.
ಸುಮ್ಮನೆ ಇದು ಮಾಡಿದ್ರೆ ಆಮೇಲೆ ದಾಟ್ಬೇಕಾದ್ರೆ ಅಮ್ಮನ ನೋಡ್ಕೊಂಡು ದಾಟಿ.
ಸರಿಯಾದ ರೀತಿಯ ಸಂಕಲ್ಪ ಮಾಡಿ ನೂರಕ್ಕೆ ನೂರು ಭಾಗ ಕೆಲಸ ಆಗುತ್ತೆ.
ಹಾಂ ಸಾಕು, ದಾಟಿ ಅಮ್ಮನ ನೋಡ್ಕೊಂಡು ದಾಟಿ.
ದಾಟಿ ಮುಖ ನೋಡಿ, ಅಮ್ಮನಿಗೆ ಮುಖ ನೋಡಿ.
ಇಲ್ಲಿ ಪ್ರದಕ್ಷಿಣೆ ಮಾಡಿ, ಇದು ಮಾಡಿ.
ಬನ್ನಿ ಈ ಕಡೆ.
ಮನ್ಸಲ್ಲಿ ಅಂದ್ಕೊಂಡು ಏನು ಅಂದ್ಕೋಬೇಕು ಅದು.
ಏನ್ ಕೆಲಸ ಆಗ್ಬೇಕು ಅದನ್ನ ಸಂಕಲ್ಪ ಮಾಡಿ ಫಸ್ಟ್.
ಹಾಂ ಹಾಂ ದಾಟಿ.
ಇಲ್ಲಿ ಮುಖ ನೋಡ್ಕೊಂಡು ದಾಟಿ ಅಂತ ಹೇಳ್ತಾ ಇಲ್ವಾ?
ಅಮ್ಮನ ನೋಡಬೇಕು, ನೀವು ಕೆಳಗಡೆ ನೋಡಿ.
ದಾಟವಾಗ ಅಮ್ಮನ್ ನೋಡಿ, ನಿಮ್ಮಲ್ಲಿರೋಂಥ ಕೆಡಕ ದೋಷ ಅಮ್ಮನ್ ತಗೊಳ್ತಾಳೆ.
ಇಲ್ಲಿ ನೋಡ್ಕೊಂಡು ದಾಟಿ. ದಾಟೋಕೆ ಕಾಲೇ ತಿಕ್ತಿಯಲ್ಲ, ಮುಖ ನೋಡು ಅಂತ.
ಹಾಗೆ ಬನ್ನಿ ಈ ಕಡೆ.
ಹಂಗೋಗಿ.
ನೀವು ಸ್ವಲ್ಪ ನೆಕ್ಸ್ಟ್ ಯಾರು? ಭೂತ ಯಾವಾಗಿಂದ ಇರೋದು ಇದು?
ಪ್ರೇತ ಬಾಧೆ ಜಾಸ್ತಿ. ಒಂದು ಎರಡು ಮೂರು ವರ್ಷದಿಂದ
ಎರಡು ಮೂರು ವರ್ಷದಿಂದ. ಅಂದ್ರೆ ಸುಮಾರು ಕಡೆ ಓಡಾಡಿದ್ದೀರಾ.
ಹೋರಾಡಿದ್ವಿ, ಹಾಸ್ಪಿಟ್ಲ್ ನೋಡ್ಸಿದ್ವಿ.
ಆಸ್ಪತ್ರೆದ ಅಲ್ಲ ಅಂತ ಹೇಳಿದಾರ. ಇಲ್ಲಿ ಇಲ್ಲಿ ಪ್ರಶ್ನೆಗೆ ಏನು ಬಂತು? ಭೂತ ಪ್ರೇತ ಪಿಶಾಚಿ ಕಾಟ ಅಂತ ಅಲ್ವಾ? ಪರಿಹಾರ ಮಾಡ್ಕೊಡ್ತಾರೆ ಬಿಡಿ. ಬನ್ನಿ, ತಗೊಳ್ಳೋದು. ಅಮ್ಮ ದರ್ಶನ ಕೊಡಮ್ಮ ಅವ್ರಿಗೆ. ನಮ್ಮ ತಂದೆ ಶರೀರದಲ್ಲಿರುವಂತ ಎಲ್ಲಾ ಸಮಸ್ಯೆಗಳು ಬಗೆಹರಿಸ್ಕೊಡಮ್ಮ ಅಂತ ಪ್ರಾರ್ಥನೆ ಮಾಡಿ.
ಇವಾಗ ದಾಟಾಡ್ಬೇಕು ಅಪ್ಪ, ಅಲ್ಲಿ ನೋಡ್ಕೊಂಡು ದಾಟ್ರಿ,
ಬನ್ನಿ.
ದೇವ್ರ ನೋಡ್ಕೊಂಡು ದಾಟ್ರಿ.
ಏನಮ್ಮ ನಿಮ್ಮ ಸಮಸ್ಯೆ ಹೇಳಿದ್ದು?
ಕಾಲು ನೋವು ತುಂಬ ಸ್ವಾಮಿ, ನಡೆಯೋಕ್ಕಾಗ್ತಿಲ್ಲ ಸ್ವಾಮಿ.
ಎಷ್ಟು ವರ್ಷಗಳಿಂದ ಇದೆ?
ಇವಾಗ ಒಂದು ಐದಾರು ತಿಂಗಳಿಂದ ಜಾಸ್ತಿ ಆಗಿದೆ.
ಐದಾರು ತಿಂಗಳಿಂದ ಜಾಸ್ತಿ ಆಗಿದೆ ಕಾಲು ನೋವು. ಹಾಸ್ಪಿಟ್ಲಲ್ಲಿ ತೋರಿಸಿದ್ದೀರಾ?
ಇಲ್ಲ ಸ್ವಾಮಿ,
ಹಾಸ್ಪಿಟ್ಲಲ್ಲಿ ತೋರಿಸಿಲ್ವಾ? ತೋರಿಸ್ಬೇಕಾಗಿತ್ತಲ್ಲ ನೀವು.
ಕಾಲೇ ಬರ್ತಾ ಇಲ್ಲ.
ಅದು ಕೆಡಕ ದೋಷ ಅಂತೇಳಿ ಅಮ್ಮನ ಪ್ರಶ್ನೆ ಮಾಡಿದ್ದಾರೆ, ಪರಿಹಾರ ಕೊಡಮ್ಮ ಅಂತೇಳಿ ತಾಯಿನ ಪ್ರಾರ್ಥನೆ ಮಾಡ್ಕೊಳ್ಳಿ.
ನೀವು ಬೇರೆಯವ್ರಿಗೆ ದುಡ್ಡು ಕೊಡ್ಬೇಕಾ? ಅದು ಅರೇಂಜ್ ಆಗ್ಬೇಕಾ? ಆ ದುಡ್ಡು ಅರೇಂಜ್ ಆಗ್ಬೇಕಲ್ವಾ? ಕೇಳ್ಕೊಳ್ಳಿ ಅಮ್ಮನ್ನ. ದುಡ್ಡು ಅರೇಂಜ್ ಆಗ್ಬೇಕು, ಅನುಗ್ರಹ ಮಾಡಿ ಅವ್ರ ಕೋರಿಕೆ ನೆರವೇರಿಸ್ಕೊಡಮ್ಮ. ಮಗು ಹೋಗಿ ಇಲ್ಲೆಲ್ಲಿದೆ
ದಾಟಿ ಅಲ್ಲ, ಅಮ್ಮನ್ ನೋಡ್ಕೊಂಡು ದಾಟಿ. ಬಲಗಲೆಗೆ. ಬಿಡು ಬಿಡು ಬಿಡು.
ಅಮ್ಮ, ಇವ್ರ ತಂದೆ ಕಡೆಯಿಂದ ಕೊಡಬೇಕಾಗಿರೋ ಸೈಟ್ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದು ಬರುತ್ತಾ ಇಲ್ಲ ಅಂತ ಕೇಳಕ್ ಬಂದಿದ್ದಾರೆ. ಬರಂಗಿದ್ರೆ ಬಲಗಡೆ ಬಾ, ಇಲ್ಲಾಂದ್ರೆ ಎಡಗಡೆ ಬಂದು ದರ್ಶನ ಕೊಡಮ್ಮ. ಅಮ್ಮ, ಇವರಿಗೆ ಸ್ವಲ್ಪ ಅನಾರೋಗ್ಯ ಆಗಿದೆ. ಅದು ಕೆಟ್ಟ ದೋಷನ ಅಥವಾ ದುಷ್ಟಶಕ್ತಿಗಳದ್ದು ಕಾಟನ ಗೊತ್ತಿಲ್ಲ, ಅನಾರೋಗ್ಯ ಆಗಿದೆ. ಅದು ಏನೇ ಆಗಿರ್ಲಿ ಬಿಡುಗಡೆ ಮಾಡ್ಕೊಡಮ್ಮ.
ಅಮ್ಮ ಮನೇಲಿ ಅಮ್ಮನಿಗೆ ಅನಾರೋಗ್ಯ ಆಗೈತಮ್ಮ.
ಆದಷ್ಟು ಬೇಗ ಆರೋಗ್ಯ ಸರಿಪಡಿಸ್ಕೊಡಮ್ಮ, ಸೇವೆ ಮಾಡೋಂಥ ಭಾಗ್ಯ ಕೊಡಮ್ಮ.
ಆದಷ್ಟು ಬೇಗ ಆರೋಗ್ಯ ಸರಿಪಡಿಸ್ಕೊಡಮ್ಮ, ಸೇವೆ ಮಾಡೋಂಥ ಭಾಗ್ಯ ಕೊಡಮ್ಮ.
ಬಲಗಡೆ ಬಂದು ಆಶೀರ್ವಾದ ಮಾಡಮ್ಮ.
ಬಲಗಡೆ ಬಂದು
ದುಷ್ಟಶಕ್ತಿಗಳಿದ್ರೆ ಎಡಗಡೆ ಬಂದು ಉಚ್ಚಾಟನೆ ಮಾಡಿಸು ತಾಯಿ. ನಂದು ಅದೇ ಪ್ರಶ್ನೆ ಮಾಡ್ತೇನೆ.
ನಂದು.
ನೋಡಿದ್ರಲ್ಲ ವೀಕ್ಷಕರೇ, ಮಹಾದುರ್ಗೆ ಚೌಡೇಶ್ವರಿ ಭದ್ರಕಾಳಿ ಅಮ್ಮನವರ ಬಗ್ಗೆ ಸಾಕಷ್ಟು ವಿಷಯಗಳನ್ನು ತಿಳಿದುಕೊಂಡಿದ್ದೀರಾ ಎಂದು ಭಾವಿಸುತ್ತೇವೆ. ಹಾಗಾದರೆ ಮಹಾದುರ್ಗೆ ಚೌಡೇಶ್ವರಿ ಭದ್ರಕಾಳಿ ಅಮ್ಮನವರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಎಂದು ಟಿವಿ ಕನ್ನಡ ವಾಹಿನಿಯಿಂದ ಆಶಿಸುತ್ತೇವೆ. ಧನ್ಯವಾದಗಳು ವೀಕ್ಷಕರೇ.